ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಅಂಗಾಲು ಉರಿ ಮತ್ತು ಪಾದ ಉರಿ ಎರಡು ಒಂದೇ. ಅಂಗಾಲು ಮತ್ತು ಪಾದ ಉರಿಗೆ ಕಲರ್ಗಳಿಂದ ಹೇಗೆ ಗುಣಪಡಿಸ್ಬೋದು ಅಂತ ನೋಡೋಣ. ಮೊದಲನೇ ಕಲರು ಗ್ರೀನ್, ಡಾರ್ಕ್ ಗ್ರೀನ್ ಕಲರಿಂದ ನಿಮ್ಮ ಎಡಗೈ ತೋರು ಬೆರಳು ಇದು ಬುಡಕ್ಕೆ ಈ ರೀತಿ ರೌಂಡ್ ಹಾಕಬೇಕು. ಈ ರೀತಿ ರೌಂಡ್, ಪೂರ್ತಿ ರೌಂಡ್, ಸುತ್ತ ರೌಂಡ್ ಹಾಕಬೇಕು ಈ ಥರ. ಎಡಗೈ ಮತ್ತು ಬಲಗೈ ತೋರು ಬೆರಳಿಗೂ ಹಾಕಬೇಕು ಈ ರೀತಿ. ಅದೇ ಹಿಂದ್ಗಡೆ ಉಗುರು ಹಿಂದ್ಗಡೆನೂ ಈ ಥರ ಡಾಟ್ ಇಡಬೇಕು ಹಿಂಗೆ. ಇದು ಒಂದನೇ ಕಲರ್. ಈ ರೀತಿ ಡೈಲಿ ದಿನಾಲು ಹಚ್ಬೇಕು. ಇದು ಹಚ್ಚಿ ಅದು ದಿನಕ್ಕೆ 2 ಅವರ್ 3 ಅವರ್ ಇರ್ಬೇಕು ಅದು. ಆನಂತರ ಕೈ ವಾಶ್ ಮಾಡ್ಬೇಕು. ಮತ್ತೊಂದು ಕಲರು ಆರೆಂಜ್. ಈ ಆರೆಂಜ್ ಕಲರನ್ನು ಬಲಗೈ ಉಂಗುರ ಬೆರಳು, ಬಲಗೈ ಉಂಗುರ ಬೆರಳು ಅಂದರೆ ಉಂಗುರ ಹಾಕೋ ಬೆರಳು, ಈ ಬೆರಳು ಈ ಸೈಡಿಗೆ ಬರುತ್ತೆ. ಉಂಗುರ ಬೆರಳು, ಉಂಗುರ ಬೆರಳ ಈ ಕಡೆ ಸೈಡು, ಬಲಗೈ ಉಂಗುರ ಬೆರಳು ಈ ಥರ ಬರುತ್ತೆ. ಈ ಕಡೆ ಈ ಸೈಡಿಗೆ, ಈ ಕಡೆ ಈ ಕಡೆ ಈ ಸೈಡು, ಈ ಸೈಡು, ಇವೆರಡು ಸೈಡಿಗೂ ಆರೆಂಜ್ ಹಚ್ಬೇಕು ಈ ರೀತಿ. ಈ ಕೆಳಗಡೆ ಗಂಟು ಮಧ್ಯೆ ಜಾಯಿಂಟ್ ಇದೆಯಲ್ಲ, ಈ ಜಾಯಿಂಟ್ ಕೆಳಗಡೆ ಇಲ್ಲಿ ಈ ರೀತಿ ಎರಡು ಸೈಡಿಗೂ ಆರೆಂಜ್ ಕಲರ್ ಹಚ್ಚೋದ್ರಿಂದ ನಿಮ್ಮ ಅಂಗಾಲ ಉರಿ ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿ ಡೈಲಿ ಇದು ಕಲರ್ 2 ಗಂಟೆಯಿಂದ 3 ಗಂಟೆ ಇರಬೇಕು. 2 ಗಂಟೆಯಿಂದ 3 ಗಂಟೆ ನಂತರ ನೀವು ಕೈ ವಾಶ್ ಮಾಡಿದ್ರೆ ಪರವಾಗಿಲ್ಲ. ಆ ರೀತಿ ಮಾಡ್ತಾ ಬಂದರೆ ನಿಮ್ಮ ಅಂಗಾಲ ಉರಿ ಕಂಪ್ಲೀಟಾಗಿ ಗುಣವಾಗುತ್ತೆ. ಈ ವಿಡಿಯೋಗಳನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.